ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ನಮ್ಮ ಫೇಸಲ್ಲಿ ಪಿಂಪಲ್, ಪಿಗ್ಮೆಂಟೇಷನ್, ಒಂಥರ dull skin, tan, pimple mark ಇದೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಇವತ್ತಿನ ನನ್ನ ವಿಡಿಯೋದಲ್ಲಿ ರಾತ್ರಿ ಮಲ್ಕೋಬೇಕಾದ್ರೆ ಈ ನಾನಿವತ್ತೇನು ತೋರಿಸ್ತೀನಿ ಅದನ್ನು ಹಚ್ಕೊಂಡು ಬೆಳಗ್ಗೆ ಎದ್ದು ವಾಶ್ ಮಾಡಿದ್ರೆ ಸಾಕು, ಒಂದು ವಾರದಲ್ಲೇ ನಿಮ್ಮ ಮುಖ ನಿಜವಾಗ್ಲೂ ಬೆಳ್ಳಗೂ ಆಗತ್ತೆ, ಪಿಂಪಲ್ ಹೋಗುತ್ತೆ, ಪಿಂಪಲ್ ಮಾರ್ಕ್ ಹೋಗುತ್ತೆ, ಪಿಗ್ಮೆಂಟೇಷನ್, ಸನ್ ಬರ್ನ್ ಈ ಥರ ಏನೇ ಪ್ರಾಬ್ಲಮ್ ಇದ್ದರೂ ಹೋಗಿ ಈ ಥರ ಗ್ಲೋ ಸ್ಕಿನ್ ಬರೋಕ್ಕೆ ಹೆಲ್ಪ್ ಆಗುತ್ತೆ. ಗಾಯ್ಸ್, ಅದು ತುಂಬಾ ಸಿಂಪಲ್. ಯಾವುದೇ ಥರ ಮೆಡಿಕಲ್ ಶಾಪ್ಗೆ ಹೋಗಿ ಕ್ರೀಮ್ಗೆ ದುಡ್ಡು ಹಾಕೋ ಅವಶ್ಯಕತೆ ಇಲ್ಲ, ಯಾವುದೋ ಪಾರ್ಲರ್ಗೆ ಹೋಗಿ ಅಂತ ಹೇಳ್ತಾ ಇಲ್ಲ. ಇದು ನಮ್ಮನೇಲೇ ಸಿಗುತ್ತೆ. ಒಂದು ಸ್ವಲ್ಪ ನಾವು ಇದನ್ನು ಮಾಡಿ ಇಟ್ಕೋಬೋದು, ಮಾಡಿ ಒಂದು ತಿಂಗಳವರೆಗೂ ಇಟ್ಕೊಂಡು ನೀವು ಯೂಸ್ ಮಾಡ್ಬೋದು. ಆ ಥರ ಒಂದು ಹೋಮ್ ರೆಮಿಡಿ. ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಿಜವಾಗ್ಲೂ ಈ ವಿಡಿಯೋ ನಿಮಗೆ ಖಂಡಿತ ಯೂಸ್ಫುಲ್ ಅನಿಸುತ್ತೆ. ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ. ಆ್ಯಂಡ್ ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಗಾಯ್ಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ನಾನು ಆಗಲೇ ಹೇಳ್ದಂಗೆ ಲೈಕ್, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ. ನಿಮಗೂ ಹೇಗೆ ಅನ್ನಿಸ್ತು ಈ ವಿಡಿಯೋ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟೇ ಅಲ್ಲದೆ ನಿಮಗೆ ಯಾವ ಥರ ವಿಡಿಯೋಸ್ ಬೇಕು ಅನ್ನೋದು ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು. ಬರ್ದು ತಿಳಿಸಿದ್ರೆ ನಾನು ಓದ್ತೀನಿ, ಪ್ರತಿಯೊಬ್ಬರು ಕಮೆಂಟ್ಸ್ ಕೂಡ ಓದ್ತೀನಿ. ಬನ್ನಿ ಇವಾಗ ಈ ಹೋಮ್ ರೆಮಿಡಿ ಯಾವ ರೀತಿ ಮಾಡೋದು ಅನ್ನೋದನ್ನ ನಿಮ್ಮ ಜೊತೆ ಇವಾಗ ನಾನು ಶೇರ್ ಮಾಡ್ಕೋತೀನಿ. ಫ್ರೆಂಡ್ಸ್, ಫಸ್ಟು ಒಂದು ಖಾಲಿ ಬೌಲ್ ತೊಗೊಳ್ಳಿ. ಅದಕ್ಕೆ ಕೊಬ್ಬರಿ ಎಣ್ಣೆ ಅಂದರೆ ಕೊಕೊನೆಟ್ ಆಯಿಲಿ, ಪ್ಯಾರಾಶೂಟ್ ಆಯಿಲ್ ಎರಡು ಒಂದೇ. ನಿಮಗೆ ನೀವು ಯಾವ ಬ್ರ್ಯಾಂಡ್ ಯೂಸ್ ಮಾಡ್ತೀರೋ ಯಾವುದಾದ್ರೂ ಬ್ರ್ಯಾಂಡ್ದು ಓಕೆ. ಫಸ್ಟು ಒಂದು ಬೌಲ್ ತೊಗೊಂಡು ನೀವು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳಿ ಅಂತ ಹೇಳ್ತೀನಿ ಗಾಯ್ಸ್. ನೆಕ್ಸ್ಟ್ ಅದಕ್ಕೆ ಒಂದು ನೀವು ಎಷ್ಟು ಮಾಡಿಟ್ಕೋತೀರೋ ಅಷ್ಟು ಇದಕ್ಕೆ ಅದಕ್ಕೆ ಇನ್ನೊಂದು ಸ್ವಲ್ಪ ನೀವು ಬಾದಾಮಿ ಎಣ್ಣೆ ಕೂಡ ಹಾಕಬೇಕು, ಓಕೆನಾ? ಕೊಬ್ಬರಿ ಎಣ್ಣೆ ಎಷ್ಟು ತಗೋತೀರೋ ಬಾದಾಮಿ ಎಣ್ಣೆ ಕೂಡ ಅಷ್ಟೇ ತೊಗೊಳ್ಳಿ. ಫ್ರೆಂಡ್ಸ್, ಕೊಬ್ಬರಿ ಎಣ್ಣೆಯಿಂದ ನಮ್ಮ ಸ್ಕಿನ್ ಪಿಂಪಲ್ ಮಾರ್ಕ್ ಹೋಗುತ್ತೆ, ಗ್ಲೋಯಿಂಗ್ ಆಗೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಬಾದಾಮಿಯಿಂದ ನಮಗೆ ನರಿಷ್ಮೆಂಟ್ ಸಿಗುತ್ತೆ. ನಿಮಗೆ ಬಾದಾಮಿ ಎಣ್ಣೆ ಇಷ್ಟ ಇಲ್ಲ ಅಂದರೆ ವಿಟಮಿನ್ ಇ ಕ್ಯಾಪ್ಸೂಲ್ಸ್ ಹಾಕ್ಕೋಬೋದು. ನೆಕ್ಸ್ಟ್ ನಾವು ನಿಂಬೆ ಹಣ್ಣಿಂದು ಸಿಪ್ಪೆ ತೊಗೋಬೇಕು. ಸಿಪ್ಪೆ ತೊಗೊಂಡು ತುರಿಯೋದ್ರಲ್ಲಿ ಚೆನ್ನಾಗಿ ತುರಿದು ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಏಕೆಂದರೆ ಅದರಲ್ಲಿ ವಿಟಮಿನ್ ಸಿ ಹೆಚ್ಚಿರೋದ್ರಿಂದ ಅದು ನಮ್ಮ ಮುಖದಲ್ಲಿರುವಂತಹ ಪಿಗ್ಮೆಂಟೇಷನ್, ಪಿಂಪಲ್ ಮಾರ್ಕ್ ಆ್ಯಂಡ್ ಒಂದೊಳ್ಳೆ ಗ್ಲೋ ಬರೋಕ್ಕೆ ಹೆಲ್ಪ್ ಮಾಡುತ್ತೆ. ಪಿಂಪಲ್ ಮಾರ್ಕ್ ಹೋಗಿ ಪಿಗ್ಮೆಂಟೇಷನ್ ಹೋಗುತ್ತೆ, ಟ್ಯಾನಿಂಗ್ ಹೋಗುತ್ತೆ. ಸೊ ನಾನು ಇವತ್ತೇನು ತೋರಿಸಿದ್ದೀನಿ ಮೂರು ಇಂಗ್ರೀಡಿಯೆಂಟು ರಾತ್ರಿ ಮಲ್ಕೋಬೇಕಾರೆ ಒಂದು ಸ್ವಲ್ಪ ತಗೊಂಡು ಹಚ್ಕೊಂಡು ಮಸಾಜ್ ಮಾಡ್ಕೊಂಡು ಮಲ್ಕೊಂಡ್ರೆ ಸಾಕು. ಬೆಳಗ್ಗೆ ಎದ್ದು ನೀವು ಜಸ್ಟ್ ನೀರು, ತಣ್ಣೀರಲ್ಲಿ ಅಥವಾ ಬಿಸಿನೀರು ಯಾವುದ್ರಲ್ಲಾಗುತ್ತೆ ಅದರಲ್ಲಿ ವಾಶ್ ಮಾಡಿಕೊಂಡ್ರೆ ಒಂದೊಳ್ಳೆ ಗ್ಲೋಯಿಂಗ್ ಸ್ಕಿನ್ ಬರುತ್ತೆ. ಪಾರ್ಲರ್ಗೆ ಹೋದರೆ ಈ ಒಂದು ಗ್ಲೋ ಸಿಗೋಲ್ಲ ನಿಮಗೆ, ಮನೇಲೇ ನ್ಯಾಚುರಲಾಗಿ ಟ್ರೈ ಮಾಡ್ಬೋದು. ಒಂದು ವಾರ ಟ್ರೈ ಮಾಡಿ ನೀವೇ ಇಷ್ಟು ಇನ್ನೊಂದು ವಾರ ಟ್ರೈ ಮಾಡ್ತೀರಾ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.